ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕೃತಜ್ಞತೆ ಉಳ್ಳವರಾಗಿರ್ರಿ. ಅದಕ್ಕೆ ಆಧಾರವಾಗಿ ಕೊಲೊಸ್ಸೆದವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೈದನೆಯ ವಚನ, ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ, ನೀವು ಒಂದೇ ದೇಹಕ್ಕೆ ಸೇರಿದವರಾದದ್ದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ, ಇದಲ್ಲದೆ ಕೃತಜ್ಞತೆಯುಳ್ಳವರಾಗಿರ್ರಿ. ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ನಾವು ಕೃತಜ್ಞತೆ ಉಳ್ಳವರಾಗಿರಬೇಕಂತೆ. ಥೆಸಲೋನಿಕ ಪತ್ರಿಕೆಯಲ್ಲಿ ಕೂಡ ಪೌಲನು ಹೇಳ್ತಾನೆ, ಎಲ್ಲದರಲ್ಲಿ ನಾವೇನು ಮಾಡಬೇಕಂತೆ? ಕೃತಜ್ಞತಾ ಸ್ತುತಿ ಮಾಡಬೇಕಂತೆ. ಅದು ದೇವರ ಚಿತ್ತವಾಗಿದೆಯಂತೆ. ನೋಡ್ರಿ, ದೇವರು ನಮಗೆ ಅನೇಕ ಒಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ, ಒಳ್ಳೆ ಸಂಗತಿಗಳನ್ನು ಕೊಟ್ಟಿದ್ದಾರೆ. ನಮಗೆ ಉಸಿರಾಡಲು ಗಾಳಿ, ಕುಡಿಯಲು ಉತ್ತಮವಾದ ನೀರು, ಊಟ ಮಾಡಲು ಒಳ್ಳೆಯ ಆಹಾರ, ಉತ್ತಮವಾದಂಥ ಹಣ್ಣುಗಳು, ತರಕಾರಿಗಳು, ಹೊಸತ್ರ ಒಳ್ಳೆಯ ಕುಟುಂಬ, ಒಳ್ಳೆಯ ಶಾಲೆ, ಒಳ್ಳೆಯ ಕೆಲಸ, ಹೀಗೆ ಅನೇಕ ಸಂಗತಿಗಳನ್ನು ನಾವು ಹೇಳಿಕೊಂಡೇ ಹೋಗಬಹುದು. ಓ ಸ್ತೋತ್ರ. ಇಷ್ಟೆಲ್ಲ ಕೊಟ್ಟಂಥ ದೇವರನ್ನು ನಾವು ಯಾವಾಗಲೂ ಕೃತಜ್ಞತೆ ಉಳ್ಳವರಾಗಿರಬೇಕು. ನಮ್ಮ ಜೀವನದಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತಿರುವಾಗ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದು ಸುಲಭ. ಆದರೆ ಸವಾಲುಗಳ ಬಂದಾಗಲೂ, ಇಕ್ಕಟ್ಟುಗಳು ಬಂದಾಗಲೂ, ಸಮಸ್ಯೆ ಬಂದಾಗ ನಾವು ಕೃತಜ್ಞತೆ ಹೇಳುತ್ತಿದ್ದೇವೆಯಾ? ಆದರೆ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕೆಂಬುದಾಗಿ ಬೈಬಲ್ ಹೇಳುತ್ತದೆ. ಕೃತಜ್ಞತೆ ಒಂದು ದೈವಿಕವಾದಂಥ ಗುಣ ರೀ. ಇದು ನಮ್ಮ ಮನಸ್ಸನ್ನು ದೇವರ ದಯೆಯ ಕಡೆಗೆ ನಡೆಸುವಂಥದ್ದಾಗಿದೆ. ನಾವು ಕೃತಜ್ಞತರಾಗಿದ್ದಾಗ ನಾವು ಈಗಾಗಲೇ ಪಡೆದ ಆಶೀರ್ವಾದಗಳನ್ನು ಯಾವಾಗಲೂ ನೆನಪು ಮಾಡಿಕೊಳ್ತೇವಂತೆ. ಸತ್ಯವೇದದಲ್ಲಿ ಕೂಡ ಕೃತಜ್ಞತೆ ಸಲ್ಲಿಸಲು ಮರೆತಿರುವ ಅನೇಕ ಜನರನ್ನು ಕಾಣುತ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ಎರಡು ಅರಸುಗಳು ಹನ್ನೊಂದನೆಯ ಅಧ್ಯಾಯದಲ್ಲಿ ಸಹ ಒಂದು ಸಂಭವವನ್ನು ನಾವು ನೋಡಬಹುದು. ಯೆಹೂದದ ರಾಜ ಆಹಾಜನ ಮರಣದ ನಂತರ ಅವನ ತಾಯಿ ಅತೆಲ್ಲಲು ಯಹೂದ್ಯ ಕುಟುಂಬದ ಎಲ್ಲ ರಾಜ್ಯ ಮನೆತನದವರನ್ನ ಕೊಂದು ಹಾಕಿದಾಗ ರಾಜಕುಮಾರಿಯಾದ ಯೋಸೇಫಿಯ ಮತ್ತು ಅಹಜನ ಮಗನಾದ ಯೋವಾಷನನ್ನ ಕರೆದು ಆರು ವರ್ಷಗಳ ಕಾಲ ಬಚ್ಚಿಟ್ಟು ಅವನನ್ನ ಕಾಪಾಡಿದ್ರಂತೆ.
ಏಳನೆಯ ವರ್ಷದಲ್ಲಿ ಯೆಹೋಯಾದಾವನು ಜನರನ್ನು ಒಟ್ಟುಗೂಡಿಸಿ ಆ ಏಳನೆಯ ವರ್ಷದಲ್ಲಿ ಯೋವಾಷನನ್ನು ದೇವಾಲಯದಲ್ಲಿ ಇರಿಸಿ ಅವನನ್ನು ಅರಸನ್ನಾಗಿ ಮಾಡಿದನು. ಆಗ ಜನರು ಮತ್ತು ಲೇವಿಯರು ಯೋವಾಷನನ್ನು ರಕ್ಷಿಸಿದರು ಮತ್ತು ಅತ್ಯಳ್ಯನನ್ನು ಕೊಂದರು. ರಾಜ್ಯವು ಯೋವಾಷನಿಗೆ ಬಂದಿತ್ತು. ಯೋವಾಷನು ತನ್ನ ಜೀವನದ ಎಲ್ಲ ದಿನಗಳಲ್ಲಿ ದೇವರ ಆಜ್ಞೆಗಳಿಗೆ ವಿಧೇಯನಾಗಿ ಆಶೀರ್ವದಿಸಲ್ಪಟ್ಟನು. ಯಾಜಕನಾದ ಯೆಹೋಯಾದಾತನ ಮರಣದ ನಂತರ ಅವನು ಇತರ ಪ್ರಭುಗಳ ಮಾತನ್ನು ಕೇಳಿ ಕರ್ತನನ್ನು ಬಿಟ್ಟು ಹಿಂಜರಿದು ಹೋದನು. ದೇವರ ಸೇವೆ ಮಾಡುವ ಬದಲು ಅನ್ಯ ದೇವರುಗಳ ಸೇವೆ ಮಾಡಿದನು. ರಾಜ ಯೋವಾಷನು ತನ್ನ ಬಾಲ್ಯದಿಂದಲೂ ತನ್ನನ್ನು ಬೆಳೆಸಿ ರಾಜನನ್ನಾಗಿ ಮಾಡಿ ಅವನ ಮರಣದವರೆಗೂ ಅವನಿಗೆ ಮಾರ್ಗದರ್ಶನ ನೀಡಿ ಸಲಹೆಗಾರನಾಗಿ ಕಾಪಾಡಿದಂಥ ಯೆಹೋಯಾದಾನನನ್ನು ಮರೆತು ಅವನು ಮಾಡಿದ ಸಹಾಯವನ್ನು, ಕಾರ್ಯಗಳನ್ನು ಎಲ್ಲವನ್ನ ಮರೆತು ಅವನ ಮಗನಾದ ಜಕಾರ್ಯನನ್ನು ಆಲಯದಲ್ಲಿ ಕೊಂದನು. ನೋಡ್ರಿ, ಕೃತಜ್ಞತೆಯನ್ನು ಮರೆತು ದ್ರೋಹಿಯಾದನು. ಇವನನ್ನು ಕಾಪಾಡಿ ಇವನನ್ನು ಅರಸನು ಆಗಿ ಮಾಡಿದಂಥ ಒಂದು ಕುಟುಂಬಕ್ಕೆ ಇವನ ಕೃತಜ್ಞತೆ ಇಲ್ಲದೆ, ಓ ಸ್ತೋತ್ರ, ಅವರನ್ನು ಕೊಂದು ಹಾಕಿದನು ಎಂಬುದಾಗಿ ನಾವು ನೋಡ್ತೇವೆ. ಸೈನ್ಯಗಳು ಬಹಳ ದೊಡ್ಡ ಸೈನ್ಯ ಇದ್ದರೂ ಕೂಡ ತಿರುಗಿ ಇವನ ಜೊತೆಯಲ್ಲಿ ಇದ್ದವರೇ ಓ ಸ್ತೋತ್ರ ಯೋವಾಷನನ್ನು ಕೊಂದು ಹಾಕಿದರು. ಕೃತಜ್ಞತೆ ಇಲ್ಲದವ, ಓ ಸ್ತೋತ್ರ, ಅವನ ಸ್ವಂತ ಜನರೇ ಅವನನ್ನು ಕೊಂದು ಹಾಕಿಬಿಟ್ಟರು. ಪ್ರೀತಿಯುಳ್ಳ ದೇವ ಜನರೇ, ನಾವು ಎರಡು, ಒಂದು ದೇವರು ನಮಗೆ ಮಾಡಿದ ಎಲ್ಲ ಕಾರ್ಯಗಳಿಗಾಗಿ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು. ಜನರ ಮೂಲಕ ಸಹ ನಾವು ಆ ಜೀವಿತದಲ್ಲಿ ದೇವರು ಮಾಡಿದ ಕಾರ್ಯಗಳನ್ನು ನೆನೆಸಿ ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು. ಯೇಸು ಸ್ವಾಮಿ ನಮ್ಮ ಪಾಪಗಳಿಗಾಗಿ ಅವರ ರಕ್ತವನ್ನು ಸುರಿಸಿ ನಮ್ಮನ್ನು ವಿಮೋಚಿಸಿದ್ದಾರೆ. ಓ ಸ್ತೋತ್ರ, ಅನೇಕ ಬಾಧೆಗಳನ್ನು ಅನುಭವಿಸಿದರು, ಶಿಲುಬೆಯ ಮರಣವನ್ನು ಅವರು ಅನುಭವಿಸಿದರು. ಯಾರಿಗಾಗಿ? ನಮ್ಮ ಪ್ರತಿಯೊಬ್ಬರಿಗಾಗಿ. ನಮ್ಮ ಪಾಪದ ಶಾಪದ ಮುಳ್ಳನ್ನು ಅವರ ತಲೆ ಮೇಲೆ ಹೊತ್ತುಕೊಂಡ್ರು. ಸ್ತೋತ್ರ, ಯಾರಿಗೋಸ್ಕರವಾಗಿ? ನಮಗೋಸ್ಕರವಾಗಿ. ಹಾಗಾದರೆ ನಾವು ಸ್ತೋತ್ರ ನಮಗಾಗಿ ಜೀವವನ್ನು ಕೊಟ್ಟಂಥ ದೇವರಿಗೆ ಇವತ್ತು ಕೃತಜ್ಞತೆ ಉಳ್ಳವರಾಗಿ ನಾವು ಜೀವಿಸುತ್ತಾ ಇದ್ದೇವೆಯಾ? ಪ್ರೀತಿಯುಳ್ಳ ದೇವ ಜನರೇ, ದೇವರು ಮಾಡಿದ ಒಳ್ಳೆ ಕಾರ್ಯಗಳಿಗಾಗಿ ನಾವು ಮೊದಲು ಕೃತಜ್ಞತೆ ಹೇಳೋಣ. ಅದರೊಂದಿಗೆ ಇತರರು ನಮ್ಮ ಜೀವಿತದಲ್ಲಿ ಮಾಡಿದ ಕಾರ್ಯಗಳಿಗಾಗಿ ಕೃತಜ್ಞತೆ ಉಳ್ಳವರಾಗಿರೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿನ್ನ ವಚನದಲ್ಲಿ ನಾವು ನೋಡಿಕೊಂಡ ಹಾಗೆ ನಾವು ಕೃತಜ್ಞತೆ ಉಳ್ಳವರಾಗಿ ಅಪ್ಪ, ಕೃತಜ್ಞತೆಯನ್ನು ಮರೆತು ಕಠಿಣ ಮನಸ್ಸುಳ್ಳವರಾಗಿರದೆ ಅಪ್ಪ, ನಮ್ಮ ಜೀವಿತದಲ್ಲಿ ನಿಮ್ಮಿಂದ ಸಹ ಎಷ್ಟೋ ವಿಷಯಗಳನ್ನು ನಾವು ಅನುಭವಿಸಿದ್ದೇವೆ, ಆಶೀರ್ವಾದಗಳನ್ನು ಹೊಂದಿಕೊಂಡಿದ್ದೇವೆ. ಅದೇ ವಿಧದಲ್ಲಿ ಅನೇಕರನ್ನು ನಮಗೋಸ್ಕರವಾಗಿ ನೀವು ಎಬ್ಬಿಸಿದ್ದೀರಾ. ಅವರು ಮಾಡಿದ ಕಾರ್ಯಗಳಿಗಾಗಿ ಸಹ ನಾವು ಕೃತಜ್ಞತೆ ಉಳ್ಳವರಾಗುತ್ತೇವೆ. ವಿಶೇಷವಾಗಿ ಸ್ವಾಮಿ, ಈ ಸಮಯದಲ್ಲಿ ಈ ವಿಡಿಯೋ ವಾಚ್ ಮಾಡುವ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಅವರು ಕೃತಜ್ಞತೆ ಉಳ್ಳವರಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಈ ದಿನ ಕೂಡ ಬೇಕಾದ ಕೃಪೆಯನ್ನು, ಬಲವನ್ನು ಕೊಟ್ಟು ಆಳ್ವಿಕೆ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ಕೃತಜ್ಞತೆ ಉಳ್ಳವರಾಗಿ ಜೀವಿಸೋಣ. ಕರ್ತನು ತಾನೇ ನಿಮಗೆ ಸಹಾಯ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.